ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಒಂದ ವಿಷಾದಕರನೆಯ ಘಟನೆ ಕೆಲ ದಿನಗಳ ಹಿಂದೆ ಸನ್ಮಾನ್ಯ ಮಾಜಿ ಮಂತ್ರಿಗಳು Ananth Kumar Hegde ಅವರು, Ananth Kumar Hegde ಹಾಲಿ ಎಂ ಪಿ ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಏಕವಚನದಿಂದ ಅತಿರೇಕವಾಗಿ ಮಾತಾಡಿ ಒಂದು ಅವರ ಘನತೆಗೆ ಒಂದು ಕುಂದು ತಂದಿದ್ದಾರೆ, ನಮ್ಮ ರಾಜ್ಯದ ಜನತೆಗೆ ಕುಂದು ತಂದಂತೆ. ಅದೇ ಥರ ಈ ಈ ರೀತಿ ಮಾತಾಡೋದ್ರಿಂದ ಜನರಿಗೆ ಒಂದು ಅಸೂಯೆ ಹುಟ್ಟಿ ಜನರ ಮೇಲೆ ಪರಿಣಾಮ ಬೀರುತ್ತೆ. ಅದು ಸರಿ ಆ ವ್ಯಕ್ತಿಗೆ ಇದಿರೋದಿಲ್ಲ. ಅದಕ್ಕಾಗಿ ಇನ್ನು ಮುಂದೆ Ananth Kumar Hegde ಅವರು ಯಾವುದೇ ರಾಜಕೀಯ ವ್ಯಕ್ತಿಗಳಿಗೆ ಮಾತಾಡ್ಬೇಕಾದ್ರೆ ತನ್ನ ಮೈ ಮೇಲೆ ಅರಿವು ಉಟ್ಕೊಂಡು ತಾ ಎಲ್ಲಿದ್ದೇನೆ, ಯಾರು ಹೇಗೆ ಮಾತಾಡಬೇಕು, ತಮ್ಮ ನಮ್ಮ ರಾಜ್ಯದ ಸಂಸ್ಕೃತಿ ಏನು, ನಮ್ಮ ರಾಜ್ಯದ ಸಂಸ್ಕೃತಿಗೆ ಅನುಗುಣವಾಗಿ ಮಾತಾಡ್ಬೇಕಂತೇಳಿ ನಾವು ಈ ಮೂಲಕ ಅವರಿಗೆ ಹೇಳ ಬಯಸುತ್ತೇನೆ.